ಓಂ ಶಾಂತಿ. ಇವತ್ತಿನ ನಮ್ಮ ವಿಚಾರಧಾರೆ ಪರೋಪಕಾರದ ಬಗ್ಗೆ. ಇವತ್ತು ನಾವು ಮಾನವ ಸಂಘಟಿತ ಜೀವಿ, ಪ್ರತಿಯೊಬ್ಬ ಮನುಷ್ಯನಿಗೆ ಇವತ್ತು ಸಂಘಟನೆಯ ಬಹಳಷ್ಟು ಅತ್ಯವಶ್ಯಕ ಇದೆ. ಮನುಷ್ಯ ಸಂಘಜೀವಿ. ಸೊ ಇವತ್ತು ಯಾಕಂದರೆ ಒಬ್ಬರು ಇನ್ನೊಬ್ಬರಿಗೆ ಮನುಷ್ಯನ ಟ್ರಾನ್ಸಾಕ್ಷನ್ ಅಥವಾ ವಿಚಾರಗಳು ಇದರ ಮೂಲಕ ನಾವು ಟ್ರಾನ್ಸಾಕ್ಟ್ ಮಾಡುವಂತಹ, ವ್ಯವಹಾರ ಮಾಡುವಂತಹ ಒಂದು ಸಂಪ್ರದಾಯ. ಅದೇ ಪಶು ಪಕ್ಷಿಗಳಲ್ಲಿ ಈ ಒಂದು ಸಂಪ್ರದಾಯ ಇಲ್ಲ. ಅವುಗಳ ಪ್ರವೃತ್ತಿನೇ ಬೇರೆ, ನಮ್ಮ ಪ್ರವೃತ್ತಿನೇ ಬೇರೆ. ಸೊ ಇವತ್ತು ಪರೋಪಕಾರದ ಜೀವನ, ಮೂಕ ಪ್ರಾಣಿಗಳು ಕೂಡ ಬಲೆ ಅವುಗಳಿಗೆ ಓರಲಿ ಮಾತಾಡುವಂತಹ ಕೆಪ್ಯಾಸಿಟಿ ಇಲ್ಲದೇ ಇರ್ಬೋದು, ಆದರೂ ಕೂಡ ಇವತ್ತು ಒಂದು ಇನ್ನೊಂದು ಪ್ರಾಣಿ ಬಹಳಷ್ಟು ಒಂದು ಪರೋಪಕಾರದ ಪ್ರವೃತ್ತಿಯನ್ನು ತನ್ನ ಜೀವನದಲ್ಲಿ ಅವಲಂಬಿಸಿಕೊಂಡಿದೆ. ಸೊ ಪರೋಪಕಾರ ಅನ್ನೋದು ಬಹಳಷ್ಟು ಅತ್ಯುತ್ತಮವಾದಂತಹ ಒಂದು ಮೌಲ್ಯ ಅಥವಾ ಗುಣ ಅಂತ ಹೇಳ್ಬೋದು, ಅಥವಾ ಅದು ಒಂದು ಧರ್ಮ ಅಂತಲೂ ಕೂಡ ಹೇಳ್ಬೋದು. ಇವತ್ತು ಮನುಷ್ಯನಿಗೆ ಬೇಕಾಗಿರೋದೇ ಒಬ್ರು ಇನ್ನೊಬ್ಬರ ಸಹಾನುಭೂತಿ, ಅನುಕಂಪ, ಕರುಣೆ, ದಯೆ, ಕ್ಷಮೆ, ಪ್ರೀತಿ, ವಾತ್ಸಲ್ಯ. ಸೊ ಇದಕ್ಕೆಲ್ಲದಕ್ಕೂ ಕೂಡ ಆಧಾರ ಪರೋಪಕಾರದ ವೃತ್ತಿ ಇದ್ದಾಗ, ಅಥವಾ ನಮ್ಮಲ್ಲಿ ಯಾವಾಗ ದಯಾ ದೃಷ್ಟಿ ಇದ್ದಾಗ, ಶುಭ ಭಾವನೆ ಅಥವಾ ಶುಭ ಕಾಮನೆಯ ಒಂದು ತರಂಗಗಳಿದ್ದಾಗ ಮಾತ್ರ ನಾವು ಇನ್ನೊಬ್ಬ ವ್ಯಕ್ತಿಯ ಮೇಲೆ ಈ ರೀತಿಯ ಪವರ್ ಆಫ್ ಕೋಆಪರೇಷನ್ ಅಥವಾ ಸಹಯೋಗದ ಭಾವನೆಯನ್ನು ನೀಡೋದಕ್ಕೆ ಸಾಧ್ಯ. ಆದರೆ ಇವತ್ತು ಮನುಷ್ಯ ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೆ, ಫಾರ್ ಎಕ್ಸಾಂಪಲ್, ಎರಡು ಕೈ ಚಪ್ಪಾಳೆ ತಟ್ಟಿದ್ರೆ ಮಾತ್ರ ಕೆಲಸ ಆಗುತ್ತೆ ಅಂತ ಹೇಳ್ತಾರೆ. ಬರೀ ಒಂದು ಕೈಯಿಂದ ಕೆಲಸ ಆಗಲ್ಲ. ಸೊ ಇವತ್ತು ಒಂದು ಕೈ ಇದ್ದವರಿಗೆ ನಾವು ಹ್ಯಾಂಡಿಕ್ಯಾಪ್ಡ್ ಅಂತ ಹೇಳ್ತೀವಿ, ಎರಡು ಕೈ ಇಲ್ಲ ಅಂದರೆ ಅವರಿಗೆ ಹ್ಯಾಂಡಿಕ್ಯಾಪ್ಡ್ ಅಂತ ಹೇಳ್ತೀವಿ. ಯಾಕೆಂದರೆ ಎರಡು ಕೈ ಇದ್ದರೆ ಮಾತ್ರ ಕೆಲಸ ಆಗುತ್ತೆ. ಅದೇ ರೀತಿ ಐದು ಬೆರಳಲ್ಲಿ ಒಂದು ಬೆರಳು ಇಲ್ಲ ಅಂದರೂ ಕೂಡ ಕೆಲಸ ಆಗಲ್ಲ. ಸೊ ಆವಾಗನೂ ಕೂಡ ಅದರಲ್ಲಿ ನಾವು ಹೇಳ್ತೀವಿ ಮೈನರ್ ಅವರಿಗೆ ಏನಿದೆ ಡಿಸಾರ್ಡರ್ ಅಂತ, ಅಥವಾ ಅವರಿಗೆ ಫಿಸಿಕಲಿ ಡಿಸಾರ್ಡರ್ ಅಂತ. ಸೊ ಈ ರೀತಿ ಪ್ರತಿಯೊಂದು ಇವತ್ತು ದೇಹದ ಅಂಗಾಂಗಗಳೇ ಇರ್ಬೋದು ಅಥವಾ physical organ and sense organs ಎಲ್ಲನೂ ಕೂಡ ನಮಗೆ ಸಹಕಾರಿಯಾದಾಗ ಮಾತ್ರ ನಾವು ಒಂದು ಸುಸಜ್ಜಿತವಾದಂತಹ ಜೀವನವನ್ನು ಮಾಡೋದಕ್ಕೆ ಸಾಧ್ಯ. ಸೊ ಇವತ್ತು ಮೆನ್ ನಮ್ಮ ಆತ್ಮದಲ್ಲಿ ಕೂಡ ಒಂದು ಮನಸ್ಸು ಇದೆ, ಬುದ್ಧಿ ಇದೆ. ಇವತ್ತು ನಾವು ದೇವಸ್ಥಾನಕ್ಕೆ ಹೋಗ್ತೀವಿ. ದೇವಸ್ಥಾನಕ್ಕೆ ಹೋದಾಗ ನಾವು ಎರಡು ಕೈಯನ್ನು ಜೋಡಿಸ್ತೀವಿ. ಯಾಕೆಂತಂದರೆ ಮನಸ್ಸು ಬುದ್ಧಿ ಅನ್ನೋದು ಅದು ಕೂಡ ಒಂದಕ್ಕೆ ಇನ್ನೊಂದಕ್ಕೆ ಕೋಪಪ್ ಮಾಡ್ತದೆ. ಮನಸ್ಸು ಬುದ್ಧಿಗೆ ಆರ್ಡರ್ ಕೊಡುತ್ತೆ, ಬುದ್ಧಿ ಮನಸ್ಸಿಗೆ ಆರ್ಡರ್ ಕೊಡುತ್ತೆ. ಸೊ ಎರಡು ಕೂಡ ಯುನ್ಯಾನಿಮಸ್ಲಿ ತನ್ನದು ಏನು ಮಾಡ್ತಿರುತ್ತೆ, ಕೆಲಸ ಮಾಡ್ತಿರುತ್ತೆ. ಸೊ ಆದ ಕಾರಣ ಇವತ್ತು ಮನುಷ್ಯನಿಗೂ ಕೂಡ ಅದೇ ರೀತಿ power of cooperation is very essential. ಇವತ್ತು ನಾವು ಒಬ್ಬರು ಇನ್ನೊಬ್ಬರಿಗೆ ಸಹಯೋಗವನ್ನು ಕೊಡೋದಕ್ಕೆ ಅಥವಾ ಕೋಪ್ರೇಟ್ ಮಾಡೋದಕ್ಕೆ ಕೆಲವೊಮ್ಮೆ ಇಷ್ಟಪಡಲ್ಲ. ಈಗ ಕತೆಗಳಲ್ಲಿ ಹೇಳ್ತಾರೆ, ಕೃಷ್ಣ ಗೋವರ್ಧನ ಪರ್ವತವನ್ನು ಹೇಗೆ ಎತ್ತಿದ್ರು ಅಂತಂದರೆ ಎಲ್ಲರ ಕಿರು ಬೆರಳಿಂದ ಗೋಪ ಗೋಪಿಕೆಯರು ಕಿರು ಬೆರಳನ್ನು ಕೊಟ್ಟರು ಅಂತ ಹೇಳ್ತಾರೆ. ಸೊ ಎಲ್ಲರದು ಕೂಡ ಕೋಪರೇಷನ್ is very essential. ಇವತ್ತು ನಾವು ಹೊಸ ವಿಶ್ವ ನವ ನಿರ್ಮಾಣದ ಕಾರ್ಯದಲ್ಲಿ ನಾವು ಏನೇ ತೊಡಗಬೇಕಾದ್ರೂ ಕೂಡ ಅಥವಾ ಏನೇ ಒಂದು ಹೊಸ ಇನ್ವೆನ್ಷನ್ ಮಾಡಬೇಕಾದ್ರೆ, ಇನ್ವೆಸ್ಟಿಗೇಷನ್ ಮಾಡಬೇಕಾದ್ರೆ ಒಬ್ರು ಇನ್ನೊಬ್ಬರ ಸಹಕಾರ ಬೇಕೇ ಬೇಕಾಗುತ್ತೆ. ಆ ಒಂದು ಸಹಕಾರದ ಒಂದು ನಿಯಮದಲ್ಲಿ, ಪರೋಪಕಾರದ ನಿಯಮದಲ್ಲಿ ಈ ಸೃಷ್ಟಿ ಬಂಧಿತ ಆಗಿದೆ. ಇವತ್ತು ಪ್ರಕೃತಿ ಕೂಡ ನಮಗೆ ಎಷ್ಟು ಸಹಯೋಗ ಕೊಡ್ತಾ ಇದೆ ಅಂತಂದರೆ, ಇವತ್ತು ಪ್ರಕೃತಿ ದೇವೋಭವ ಅಂತ ಹೇಳ್ತೀವಿ. ಪ್ರಕೃತಿ ನೀರನ್ನು ಕೊಡ್ತಾ ಇದೆ, ಜಲವನ್ನು ಕೊಡ್ತಾ, ವಾಯು ಕೊಡ್ತದೆ, ತನ್ನ ಎಲ್ಲ ಭೌತಿಕವಾದ ಸಾಮಗ್ರಿಗಳನ್ನು ಕೊಡ್ತಾ ಇದೆ. ಮರ ಅದು ಕೂಡ ನಮಗೆ ಬೇಕಾದ ಕಟ್ಟಿಗೆ ಕೊಡುತ್ತೆ, ಅಥವಾ ಸೂರ್ಯ ಬೆಳಕನ್ನು ಕೊಡ್ತಾನೆ, ಅಥವಾ ಚಂದ್ರ ಬೆಳದಿಂಗಳನ್ನು ಕೊಡ್ತಾನೆ, ಸಾಗರ ಸಮುದ್ರ ನೀರನ್ನು ಕೊಡುತ್ತೆ, ಈ ರೀತಿ ಖನಿಜಗಳನ್ನು ಕೊಡುತ್ತೆ. ಪ್ರತಿಯೊಂದರಲ್ಲೂ ಕೂಡ ಇವತ್ತು ನಾವು ಯುನಿಕ್ನೆಸ್ we can see. ಪ್ರತಿಯೊಂದು ನೇಚರಲ್ಲಿ, ಪ್ರತಿಯೊಂದು ಭಗವಂತನ ಸೃಷ್ಟಿಯಲ್ಲಿ ನಾವು ಪರೋಪಕಾರದ ಒಂದು ಗುಣವನ್ನು ನೋಡ್ತೀವಿ. ಸೊ ಇವತ್ತು ಮನುಷ್ಯನಿಗೆ ಕೂಡ ಅದು ಕೂಡ ಬಹಳಷ್ಟು ಏನಾಗಿದೆ, ವೈಟಲ್ ಇಂಪಾರ್ಟೆನ್ಸ್ ಇದೆ. ಆದರೆ ಇವತ್ತು ನಾವು ಕೆಲವು ಸಂದರ್ಭದಲ್ಲಿ ನೋಡ್ತೀವಿ ಒಬ್ರಿನ್ನೊಬ್ಬರಿಗೆ ಸಹಕಾರವನ್ನು ಕೊಡದೇ ಇರುವಂತಹ ಕೆಲವು ಸಂದರ್ಭಗಳು. ಸೊ ನಾವು ಯಾಕೆ ಸಹಕಾರವನ್ನು ಕೊಡ್ತಾ ಇಲ್ಲ ಅಂತಂದರೆ, ನಮಗೆ ಯಾವಾಗ ಅವರ ಮೇಲೆ ಗುಡ್ ಒಪಿನಿಯನ್ ಇರೋದಿಲ್ಲ, ಅವರ ಮೇಲೆ ನಮಗೆ ಗುಡ್ ವಿಶಸ್ ಇರೋದಿಲ್ಲ, ಅಥವಾ ನಮಗೆ ಗುಡ್ ಆ್ಯಟಿಟ್ಯೂಡ್ ಇರೋದಿಲ್ಲ. ಅಂಥ ಸಮಯದಲ್ಲಿ ನಾವು ಪರೋಪಕಾರವನ್ನು ಮಾಡೋದಕ್ಕೆ ಇಷ್ಟಪಡಲ್ಲ. ಸೊ ನಮಗೆ ಬೇರೆಯವರಿಗೆ ನಾವು ಪರೋಪಕಾರವನ್ನು ಮಾಡಬೇಕಂತ ನಮ್ಗೆ ಇಷ್ಟ ಇದ್ದರೆ, first of all what we have to do, ನಾವು ಹೇಳ್ತೀವಲ್ಲ ವಿಶ್ವ ಪಿತೃತ್ವದಿಂದ ವಿಶ್ವ ಭಾತೃತ್ವ ಅಥವಾ ವಿಶ್ವ ಭಾತೃತ್ವ ನಾವು ತಿಳ್ಕೊಬೇಕಾಗಿದೆ. ನಮ್ಮೆಲ್ಲ ಪರಮಾತ್ಮ ಇಡೀ ಜಗತ್ತಿಗೆ ಪಿತ, ಅಥವಾ ನಾವೆಲ್ಲ ಒಬ್ಬ ತಂದೆಯ ಮಕ್ಕಳು ಅಂತ ತಿಳ್ಕೊಂಡಾಗ ಪರಮಾತ್ಮನ ಮಕ್ಕಳು ವಿಶ್ವ ಭಾತೃತ್ವದಿಂದ ವಿಶ್ವ ಪಿತೃತ್ವ ಅಂದರೆ ನಾವೆಲ್ಲ ಒಬ್ಬ ತಂದೆಯ ಮಕ್ಕಳು, ಯೂನಿವರ್ಸಲ್ ಪರಮಾತ್ಮ ಇಡೀ ಜಗತ್ತಿಗೆ only one, we are the children of only one God, we are all the family ಅಂತ ತಿಳ್ಕೊಂಡಾಗ ಇವತ್ತು ಮನೆಯಲ್ಲಿ ಕೂಡ ಒಬ್ರು ಇನ್ನೊಬ್ಬರಿಗೆ ಕೋಪರೇಟಿವ್ ನೇಚರ್ ಬರಬೇಕಂತಂದರೆ ಅವರು ಕೂಡ ಒಬ್ರು ಇನ್ನೊಬ್ಬರ ಒಳ್ಳೆತನವನ್ನು ನೋಡಿದಾಗ ಮಾತ್ರ ಸಾಧ್ಯ ಆಗುತ್ತೆ. ಸೊ ನಾವು ಬೇರೆಯವರಲ್ಲಿರುವಂತಹ ಗುಡ್ನೆಸ್ಸನ್ನು ನೋಡಿದಾಗ ಮಾತ್ರ ನಾವು ಬೇರೆಯವರಿಗೆ ಹೆಲ್ಪಿಂಗ್ ನೇಚರ್ ಬರುತ್ತೆ. ಆವಾಗ ಮಾತ್ರ ನಾವು ಕೋಪರೇಟಿವ್ ಆಗೋದಕ್ಕೆ ಸಾಧ್ಯ. ಸೊ ಆ ಒಂದು ಗುಡ್ನೆಸ್ಸನ್ನು ಇವತ್ತು ನಮ್ಮ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯ ಕೂಡ ಇಡೀ ವರ್ಲ್ಡ್ ವೈಡ್ ಆಗಿ ಭಾಳಷ್ಟು ಕೆಲಸ ಮಾಡ್ತಾ ಇದೆ. ಯಾಕೆ ಅಂತಂದರೆ ಅಲ್ಲಿ ಯಾವುದೇ ಒಂದು ಇವತ್ತು ಹೆಡ್ ಆಫೀಸಲ್ಲಿ ಎಲ್ಲ ರೀತಿಯ ಕಾರ್ಯಗಳು ಬಹಳಷ್ಟು ಸುಸಜ್ಜಿತವಾಗಿ ನಡೀತಾ ಇದೆ. ಯಾಕೆ ಅಂತಂದರೆ ಎಲ್ಲರೂ ಕೂಡ ಏಕಮೇವ ಭಗವಂತನ ಛತ್ರಛಾಯೆಯಲ್ಲಿ ನಾವೆಲ್ಲ ಒಬ್ಬ ಭಗವಂತನ ಮಕ್ಕಳು ಅಂತ ಹೇಳಿ ತಿಳ್ಕೊಂಡು ಭಗವಂತನ ಆ ಒಂದು ಅಭಯ ಹಸ್ತದ ಅನುಭವ ಮಾಡ್ತಾ ನಾವೆಲ್ಲ ಒಬ್ಬ ಫ್ಯಾಮಿಲಿ, ಭಗವಂತನ ಮಕ್ಕಳು ಅಂತ ತಿಳ್ಕೊಂಡಾಗ ಮಾತ್ರ ಅಲ್ಲಿ there is no matter of clashes ಅಥವಾ ಯಾವುದೇ ಒಂದು ಅಲ್ಲಿ ಏನು ಬರಲ್ಲ, ಕಾನ್ಫ್ಲಿಕ್ಟ್ ಬರಲ್ಲ, ಅಥವಾ ಯಾವುದೇ ಒಂದು ಜೆಲೆಸಿ ಇರ್ಬೋದು, ಹೆಟ್ರೆಡ್ನೆಸ್ ಇರ್ಬೋದು, ಎಜಿಟೇಷನ್ ಇರ್ಬೋದು, ಎಗ್ರೆಷನ್, ಸಿಟ್ಟು, ಕೋಪ, ಆವೇಶ ಬರಲ್ಲ. ನಾವೆಲ್ಲ ಒಬ್ಬ ತಂದೆಯ ಮಕ್ಕಳು. ಅದೇ ಇವತ್ತು ಲೌಕಿಕ ಪ್ರವೃತ್ತಿಯಲ್ಲಿ ನಾವು ನೋಡ್ತೀವಿ, ಜಗತ್ತಿನಲ್ಲಿ ಎಷ್ಟೆಲ್ಲ ಇವತ್ತು ಒಬ್ರು ಇನ್ನೊಬ್ಬರಿಗೆ ಒಂದೇ ಮನೆಯವರಾದರೂ ಕೂಡ ಇವತ್ತು ಒಬ್ಬರು ಇನ್ನೊಬ್ಬರಿಗೆ ಕೋಪಪ್ ಮಾಡಲ್ಲ. ಆಫೀಸ್ಗಳಲ್ಲಿ ಕೂಡ ಒಬ್ರು ಇನ್ನೊಬ್ಬರಿಗೆ ಕೋಪಪ್ ಮಾಡಲ್ಲ. ಆಫೀಸರ್ ಅನ್ನೋ ಒಂದು ಫೀಲಿಂಗ್ಸ್ ಅವರಲ್ಲಿರುತ್ತೆ, ನಾವು ಲೇಬರ್ ಅನ್ನುವಂತಹ ಏನಂತ ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸಲ್ಲಿ ಲೇಬರ್ಸ್ ಇರ್ತಾರೆ, ಇವರು ಸುಪೀರಿಯಾರಿಟಿ ಕಾಂಪ್ಲೆಕ್ಸಲ್ಲಿ ಇರ್ತಾರೆ. ಸೊ ಈ ರೀತಿ ಯಾವಾಗ ಬರುತ್ತೆ ಅಂತಂದರೆ ನಾವು ದೇಹ ಅಂತ ತಿಳ್ಕೊಂಡಾಗ ಈ ಎಲ್ಲ ಫೀಲಿಂಗ್ಸ್ ಬರುತ್ತೆ. ಆದರೆ ನಾನು ಆತ್ಮ ಜ್ಯೋತಿ, ಪರಮಾತ್ಮನ ನಾನು ಮಗು ಅಂತ ತಿಳ್ಕೊಂಡಾಗ ಈ ಇನ್ಫೀರಿಯಾರಿಟಿ ಸುಪೀರಿಯಾರಿಟಿ ಎಲ್ಲನೂ ಕೂಡ ಹೋಗುತ್ತೆ. ಅದಕ್ಕೆ ಅಭಿಮಾನ ಅಪಮಾನ ಅಂತ ಯಾವಾಗ ದೇಹದಲ್ಲಿ ಬರ್ತೀವೋ ಆವಾಗ ನಮಗೆ ಅದು ಏನು ಮಾಡುತ್ತೆ, ಈ ರೀತಿಯ ಒಂದು ಒಳ್ಳೆ ಗುಡ್ ನೇಚರ್ ಅಥವಾ ಗುಡ್ ವರ್ಚ್ಯೂಸನ್ನು ಅಳವಡಿಸಿಕೊಳ್ಳೋದಕ್ಕೆ ಅದು ಬಿಡೋದಿಲ್ಲ. ಆದ ಕಾರಣ ನಾನು ಆತ್ಮ ಜ್ಯೋತಿ, ನಮ್ಮ ತಂದೆ ಪರಮಾತ್ಮ ಜ್ಯೋತಿ ಅಂತ ತಿಳ್ಕೊಂಡಾಗ ಪರಸ್ಪರ ನಮ್ಮಲ್ಲಿ ಹಲವಾರು ಗುಣಗಳು ನಮ್ಮಲ್ಲಿ ಜಾಗೃತ ಆಗ್ತವೆ. ಅದರಲ್ಲಿ ಒಂದು ಗುಣ ಏನಂತ ಪವರ್ ಆಫ್ ಕೋಪರೇಷನ್. ನಾವು ಒಬ್ರು ಇನ್ನೊಬ್ಬರಿಗೆ ಸಂಘಟನೆಯನ್ನು ಹೇಗೆ ನಾನು ಆವಾಗನೇ ಹೇಳಿದೆ, ಹತ್ತು ಬೆರಳು ಅಥವಾ ಎರಡು ಕೈ ಇದ್ದಾಗ ಮಾತ್ರ ಕೆಲಸ ಆಗತ್ತೆ, ಎರಡು ಕೈ ಇಲ್ಲಾಂದರೆ ಕೆಲಸ ಆಗಲ್ಲ, ಚಪ್ಪಾಳೆ ತಟ್ಟಲಿಕ್ಕಾಗಲ್ಲ. ಅದೇ ರೀತಿ ಐದು ಬೆರಳಿದ್ದರೆ ಕೆಲಸ ಆಗುತ್ತೆ. ಅದೇ ರೀತಿ ನಮ್ಮಲ್ಲಿ ಪರಸ್ಪರ ಇಲ್ಲಾಂದರೆ ಫಸ್ಟ್ ಬೆರಳು ಹೇಳುತ್ತಂತೆ ನಾನು ಬಹಳಷ್ಟು ಶ್ರೇಷ್ಠ ಅಲ್ವಾ. ಇವತ್ತು ಒಂದು ಬೆರಳು ಹೇಳುತ್ತೆ ನಾನು ಭಗವಂತನನ್ನು ತೋರಿಸೋದಕ್ಕೆ ನಾನೇ ಬೇಕಂತ. ಆಮೇಲೆ ಮಧ್ಯದ ಬೆರಳು ಹೇಳುತ್ತೆ ನಾನು ಭಾಳ ಹೈಟ್ ಇದ್ದೀನಿ, ನಾನೆಲ್ಲ ಬೆರಳಿಗಿಂತ ಭಾಳ ಹೈಟ್ ಇದ್ದೀನಿ ಅಂತ. ಇನ್ನೊಂದು ಬೆರಳು ಫೋರ್ತ್ ಬೆರಳು ಹೇಳುತ್ತೆ ನಾನು ಏನು ಮಾಡಲಿಕ್ಕೆ ಫಿಂಗರ್ ರಿಂಗ್ ಹಾಕಬೇಕಾದ್ರೆ ನಾನೇ ಬೇಕಲ್ಲ ಅಂತ. ಸೊ ಅದಕ್ಕೆ ತನ್ನದೇ ಆದ ಯುನೀಕ್ನೆಸ್ಸನ್ನು ಅದು ಏನು ಮಾಡುತ್ತೆ ಹೇಳುತ್ತೆ. ಆದರೆ ಚಿಕ್ಕ ಬೆರಳು ಹೇಳುತ್ತಂತೆ ನಾನು ಮುಷ್ಟಿ ಬೇಕಾದ್ರೆ ನಾನೇ ಬೇಕಂತ ಮುಷ್ಟಿ ಮಾಡಲಿಕ್ಕೆ. ಆಮೇಲೆ ಈ ಫಸ್ಟ್ ಬೆರಳು ಹೇಳುತ್ತಂತೆ ಏ ನಾನಿಲ್ಲಂದರೆ ನಡೆಯೋದಿಲ್ಲ. ಸೊ ಪ್ರತಿಯೊಂದು ಬೆರಳಿಗೆ ತನ್ನದೇ ಆದ ಯುನೀಕ್ನೆಸ್ ಇದೆ, ಯುನೀಕ್ ಕ್ವಾಲಿಟೀಸ್ ಇದೆ. ಹಾಗೆ ಪರಮಾತ್ಮನ ಈ ಸೃಷ್ಟಿಯಲ್ಲಿ ಕೂಡ ಪ್ರತಿಯೊಂದು ವಸ್ತುವಿಗೆ ತನ್ನದೇ ಆದಂಥ ಎಕ್ಸಿಸ್ಟೆನ್ಸಿನ ಜೊತೆ ಜೊತೆಗೆ ತನ್ನದೇ ಆದಂತಹ ವ್ಯಾಲ್ಯೂಸ್ ಇದೆ, ಮೌಲ್ಯಗಳಿದೆ. ಪ್ರತಿಯೊಬ್ಬರಲ್ಲಿ ಭಗವಂತನ ಸೃಷ್ಟಿ, ಭಗವಂತ ಹೇಗೆ ವಿಶೇಷನೋ ಅದೇ ರೀತಿ ಅವನ ಸೃಷ್ಟಿಯಲ್ಲಿರುವಂಥ ಪ್ರತಿಯೊಂದು ಜೀವಗಳು ಕೂಡ ವಿಶೇಷ ಜೀವಿಗಳು ಅಥವಾ ಮನುಷ್ಯಾತ್ಮರಲ್ಲಿ ಪ್ರತಿಯೊಬ್ಬರಲ್ಲೂ ಒಂದೊಂದು ವಿಶೇಷ ಗುಣ ಇದೆ. ಸೊ ಆ ಗುಣಗಳನ್ನು ನಾವು ನೋಡೋಣ. ವಿಶೇಷತೆಯನ್ನು ನೋಡಿದಾಗ ನ್ಯೂನ್ಯತೆ ಅನ್ನೋದು ಹೋಗುತ್ತೆ. ಅದಕ್ಕೋಸ್ಕರ ಪರಮಾತ್ಮ ಕೂಡ ಹೇಳ್ತಾರೆ, ಹೀರೆ ಕೋ ದೇಖೆಂಗೆ ತೋ ಹೀರೋ ಬನೆಂಗೆ, ಝೀರೋ ಕೋ ದೇಖೆಂಗೆ ತೋ ಝೀರೋ ಬನೆಂಗೆ. ಅದಕ್ಕೆ ನಾವು ಹೀರೋ, ಹಾಂ ಹೀರೆ ಕೋ ದೇಖೆಂಗೆ, ಆತ್ಮ ಜೈಸೆ ಹೀರಾ ಹೇ, ಆತ್ಮ ಬಹಳಷ್ಟು ಹೀರಾ ವಜ್ರ ಆಗಿದೆ, ಹೊಳಿತಾ ಇದೆ, ಪರಮಾತ್ಮನ ಸಂತಾನ ಆಗಿದೆ ಅಂತ ತಿಳ್ಕೊಂಡು ನಾವು ಒಳ್ಳೆಯದನ್ನು ನೋಡ್ತಾ ನಮ್ಮ ಆ್ಯಟಿಟ್ಯೂಡನ್ನು ಬದಲು ಮಾಡ್ತಾ ಅವರಿಗೂ ಕೂಡ ನಾವು ವಿಶೇಷವಾದಂತಹ ಪರೋಪಕಾರದ ಒಂದು ಸಹಯೋಗವನ್ನು ನೀಡೋಣ.
ಎಲ್ಲರಿಗೂ ಕೂಡ ಪರಮಾತ್ಮನ ಛತ್ರಛಾಯೆಯ ಅನುಭವ ಮಾಡಿಸೋಣ. ಈ ರೀತಿ ಅವನ ಗುಣಗಳನ್ನು ನಮ್ಮ ಕಾರ್ಯದಲ್ಲಿ ಎಕ್ಸಿಬಿಟ್ ಮಾಡೋಣ ಅಂತ ಹೇಳ್ತಾ ನನ್ನ ಈ ಒಂದು ಪರೋಪಕಾರದ ಗುಣಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ತಾ ಆದರ್ಶಪ್ರಾಯರೋಗೋಣ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಓಂ ಶಾಂತಿ.